ಬೆಂಗಳೂರು ಆರ್ ಪಿ ಸಿ ಲೇಔಟಿಂದ ನಮ್ಮ ಪ್ರಸನ್ನಲಕ್ಷ್ಮಿ ಭಜನಾ ಮಂಡಳಿಯ ವತಿಯಿಂದ ಭಾರತಿ ಮೇಡಮ್ನವರ ನೇತೃತ್ವದಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಬಹಳ ಬಹಳ ನಮಗೆ ನೋಡಿ ಬಹಳ ಸಂತೋಷವಾಯಿತು. ಬಹಳ ಶುಚಿತ್ವದ ಕಡೆಗೆ ಬಹಳ ಗಮನ ಕೊಟ್ಟಿದ್ದಾರೆ. ಹಾಗೆ ಆತಿಥ್ಯ ಬಹಳ ಬಹಳ ಚೆನ್ನಾಗಿತ್ತು. ಹೀಗೆ ದೇವಸ್ಥಾನ ಮುಂದುವರಿಯಲಿ, ಅರ್ಚಕರಿಗೂ ಅವರ ಕುಟುಂಬದವರಿಗೂ ದೇವರು ಒಳ್ಳೆಯದನ್ನು ಮಾಡಲಿ.
ನಾವು ಬೆಂಗಳೂರಿಂದ ಹೊರಟು ಮೊದಲು ಇದು ಬೆಳ್ಳಾವಿಗೆ ಬಂದ್ವಿ. ಅಲ್ಲಿಂದ ಅಲ್ಲಿ ಅಭಿಷೇಕ ಊಟ ಎಲ್ಲ ಮುಗಿಸ್ಕೊಂಡು ಬಿದಿರೆಗೆ ಬಂದ್ವಿ. ಬಿದಿರೆನಲ್ಲಿ ವೆಂಕಟರಮಣ ಸ್ವಾಮಿ, ಈಶ್ವರ, ಪಾಂಡುರಂಗನ ನೋಡಿಕೊಂಡು ಸೀದಾ ಗುಡ್ಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಅಷ್ಟೇ ಅಲ್ಲ, ನಮಗೆಲ್ಲ ಮಂಗಳಾರತಿ ಆದಮೇಲೆ ಲೈಟಾಗಿ ಉಪಹಾರ ಕೊಟ್ಟು ಬಿಸಿ ಬಿಸಿ ನಮಗೆಲ್ಲ ಕಾಫಿ ಕುಡಿಬೇಕು ಅನಿಸ್ತಾ ಇತ್ತು. ಬಿಸಿ ಬಿಸಿ ಕಾಫಿ ಕೊಟ್ಟು ಸ- ಸತ್ಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆನಂದ ಮತ್ತು ಅವ್ರ ಹೆಂಡತಿ ಮತ್ತು ಅವ್ರ ಅಕ್ಕ ಎಲ್ಲ ಸೇರಿ. ಅದಕ್ಕೆ ನಾವು ಯಾವತ್ತೂ ನಮ್ಮ ಸಂಘದಿಂದ ಧನ್ಯವಾದಗಳು.
ಮಂಗಲಪ್ರದಾಯ ಗೋತರಂಗದೆ ನಮಃ ಶಿವಾಯ ನಮಃ ಶಿವಾಯ ಶರ್ವರೀಶಧಾರಿಣೆ ಕಪಾಲಿನೇ ನಮಃ ಶಿವಾಯ ನಮಃ ಶಿವಾಯ ಪಾಹಿ ಮಾಂ ಉಮಾ ಮನೋಜ್ಞದೇಹತೆ ನಮಃ ಶಿವಾಯ ದೇಹಿ ಮೇ ವರಂ ಸಿತಾದ್ರಿದೇಹತೆ ನಮಃ ಶಿವಾಯ ಮೋಹಿತ ಶಿಖಾಮಿನಿ ಸಮೂಹತೆ ನಮಃ ಶಿವಾಯ ನಮಃ ಶಿವಾಯ ಉಕ್ಷರಾಜವಾಹತೆ ಸತಾಂಗತೆ ನಮಃ ಶಿವಾಯ ನಮಃ ಶಿವಾಯ ರಾಜರಾಜೇಂದ್ರ ಸಾನುವಾಸಿನೇ ನಮಃ ಶಿವಾಯ ರಾಜಮಾನ ನಿತ್ಯ ಮಂದಹಾಸಿನೇ ನಮಃ ಶಿವಾಯ ರಾಜಘೋರಭಾವಸವಾಸಿನೇ ನಮಃ ಶಿವಾಯ ರಾಜರಾಜ ಮಿಶ್ರತಾ ಪ್ರಕಾಶಿನೇ ನಮಃ ಶಿವಾಯ.